ಜೈ ಶ್ರೀರಾಮ್. Ammana Prapancha ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾನೊಂದು millet bisibele bath ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಬನ್ನಿ, ಅದಕ್ಕೆ ಬೇಕಾಗಿರೋ ವೆಜಿಟೇಬಲ್ಸ್ ಇಂಗ್ರೀಡಿಯೆಂಟ್ ಏನು ಅಂತ ನೋಡೋಣ. ನೋಡಿ, ಚೌಚೌ, ಕ್ಯಾರೆಟ್, ಪೊಟ್ಯಾಟೊ, ಈರುಳ್ಳಿ, ಟೊಮೆಟೊ, ಆಮೇಲೆ ಬೀನ್ಸ್, ಕ್ಯಾಪ್ಸಿಕಮ್, ಕೊರಿಯಂಡರ್, ಮೆಥಿ ಲೀಫ್, ಟ್ಯಾಮ್ರಿನ್ ಚಿಲ್ಲಿ, ಕರಿಬೇವು, ಕೊಕೊನಟ್ಟು, ಬಟರ್. ಆಮೇಲೆ ಇಲ್ಲಿ ನಾನು ಮಸಾಲ ನಾನೇ ಮಾಡ್ಕೋತಾ ಇದ್ದೀನಿ, ಶಾಪಿಂದ ಹಾಕೋದಿಲ್ಲ. ಇಲ್ಲಿ ನೋಡಿ, ಚಕ್ಕೆ, ಲವಂಗ, ಪೆಪ್ಪರ್, ಮೇಥಿ ಸೀಡ್ಸ್, ಚನ್ನ, ಗ್ರೌಂಡ್ನಟ್, ಆಮೇಲೆ ಚಿಲ್ಲಿ. ಇದಕ್ಕೆ ಬೇಕಾಗುವಂಥ ರೈಸ್ ರೈಸ್ ತೊಗೊಂಡಿಲ್ಲ ನಾನು, ಮಿಲ್ಲೆಟ್ ತೊಗೊಂಡಿದ್ದೀನಿ, ಸಾಮೆ ಮತ್ತು ಮೂರು ದಾಲ್ ತೊಗೊಂಡಿದ್ದೀನಿ. ನಾನು ಮೂರು ದಾಲ್ ಏನಕ್ಕೆ ತೊಗೊಂಡೆ ಅಂದರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ ಅಂತ. ನೀವು ಬೇಕಿದ್ದರೆ ಒಂದೇ ತೊಗೊಳ್ಬೋದು, ಅದು ಕೂಡ ಚೆನ್ನಾಗಿ ಬರುತ್ತೆ. ಓಕೆ ಓಕೆ ಈ ಇದೇ ಅಳತೆಗೆ ನಾನು ನೋಡಿ ಇಷ್ಟು ತೊಗೊಂಡಿದ್ದೀನಲ್ಲ ಸಾಮೆನ, ಇದೇ ಮಿಲ್ಲೆಟ್ಗೆ ಇದೇ ಅಳತೆಗೆ ಈ ಮೂರು ದಾಲನ್ನು ತೊಗೊಂಡಿದ್ದೀನಿ. ನೋಡಿ, ಈ ದಾಲು, ಈ ಮೂರು ದಾಲು ಮುಕ್ಕಾಲಿದೆ, ಸಾಮೆ ಎಷ್ಟಿತ್ತೋ ಅಷ್ಟೇ ಇದೆ. ಇವಾಗ ಇದನ್ನು ಎರಡನ್ನೂ ಸೇರಿಸ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಳೋಣ, ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಒಂದು ಟೂ ತ್ರೀ ಟೈಮ್ಸು. ಓಕೆ, ಎಲ್ಲರೂ ಮಿಲ್ಲೆಟ್ಸ್ ತಿನ್ನಿ, ಮಕ್ಕಳಿಗೂ ಮಾಡಿಕೊಡಿ. ಓಕೆ, ನೀಟಾಗಿ ತೊಳೆಯೋಣ. ತುಂಬ ಒಳ್ಳೆಯದು ಮಿಲ್ಲೆಟ್ಸು. ಅದು ಈಗಿನ ಫಾಸ್ಟ್ ಫುಡ್ಡಲ್ಲೇ ಮಕ್ಕಳಿಗೆ, ಮಕ್ಕಳ ಹೆಲ್ತ್ ಮೇಲೆ ತುಂಬ ಪ್ರಾಬ್ಲಮ್ ಆಗ್ತಿರೋದ್ರಿಂದ ಒಳ್ಳೆ ಫುಡ್ಡನ್ನು ಕೊಡೋದ್ರಿಂದ ಕೊಡೋದು ತುಂಬ ಒಳ್ಳೆಯದು ಮಕ್ಕಳಿಗೆ. ಮಿಲ್ಲೆಟ್ಸನ್ನು ಕೊಡಿ, ಅದರಲ್ಲಿ ಎಲ್ಲ source of vitamins, minerals, carbohydrates ಇರೋದ್ರಿಂದ ಈ ಮಿಲ್ಲೆಟ್ಸನ್ನು ಕೊಡಿ. ಇದ್ರ ಜೊತೆಗೆ ವೆಜಿಟೇಬಲ್ಸು ಹಾಕೋದ್ರಿಂದ ಎಲ್ಲ ವಿಟಮಿನ್ಸ್, ಮಿನರಲ್ಸ್ ಮತ್ತು ಕಾರ್ಬೋಹೈಡ್ರೇಟ್ಸ್ ನಮ್ಮ ಬಾಡಿಗೆ ಏನು ಬೇಕೋ ಅದೆಲ್ಲ ಸಿಕ್ಕುತ್ತೆ ಮತ್ತು ಎಲ್ಲ ರೋಗದಿಂದ ನಾವು ದೂರ ಇರ್ಬೋದು. ಓಕೆ ಓಕೆ ಇವಾಗ ನಾವು ನೀರು ಹಾಕ್ಕೊಳ್ಳೋಣ. ಇದಕ್ಕೆ ಆಲ್ಮೋಸ್ಟ್ ಒಂದು ನಾಲ್ಕೈದು ಗ್ಲಾಸ್ ಹಾಕ್ಕೊಳ್ಳಿ. ಸ್ವಲ್ಪ ವಾಟ್ರಿ ಇದ್ದರೂ ಪರವಾಗಿಲ್ಲ, ಏಕೆಂದರೆ ಬಿಸಿಬೇಳೆಬಾತ್ ಸ್ವಲ್ಪ ನೀರು ನೀರು ಥರನೇ ಇರುತ್ತೆ. ಓಕೆ, ಇವಾಗ ಒಂದು ಗ್ಯಾಸ್ ಆನ್ ಮಾಡಿ ತ್ರೀ ಫೋರ್ ವಿಸಿಲ್ ಹಾಕಿಸ್ಕೊಳ್ಳೋಣ. ಓಕೆ, ಇವಾಗ ನಾನು ವೆಜಿಟೇಬಲ್ಸ್ ಎಲ್ಲ ತಗೊಂಡಿದ್ದೀನಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಕಟ್ ಮಾಡೋದಕ್ಕೆ ಈ ವೆಜಿಟೇಬಲ್ಸ್ನ ನೀಟಾಗಿ ಒಮ್ಮೆ ತೊಳ್ಕೊಂಡ್ಬಿಡ್ತೀನಿ. ನೋಡಿ, ನೀಟಾಗಿ ತೊಳ್ಕೊಂಡು ಹಾಗೆ ಕ್ಯಾರೆಟ್ ಇದೆಯಲ್ಲ, ಕ್ಯಾರೆಟ್ ಸ್ವಲ್ಪ ನೀಟಾಗಿ ತೊಳ್ಕೊಳ್ಳಿ, ಏಕೆಂದರೆ ಅದ್ರ ಮೇಲೆ ಸ್ವಲ್ಪ ಕಲ್ಲು ಕಲ್ಲಿರುತ್ತೆ, ಅದನ್ನು ಮೇಲಿನ ಸಿಪ್ಪೆ ತೆಗೆದ್ರೆ ಒಳ್ಳೆಯದು. ಅದು ಬಾಯಿಗೆ ಊಟದಲ್ಲಿ ಕಲ್ಲು ಸಿಕ್ಬಿಟ್ರೆ ಕಷ್ಟ, ಯಾವ ಊಟನೂ ತಿನ್ನೋಕ್ಕಾಗಲ್ಲ. ಓಕೆ, ಇವಾಗ ನಾನು ಇದು ನೀಟಾಗಿ ತೊಳ್ಕೊಳ್ತಾ ಇದ್ದೀನಿ. ಓಕೆ, ನೋಡಿ, ಇದೆಲ್ಲ ನಾನು ಕಟ್ ಮಾಡ್ಕೊಳ್ತೀನಿ ಒಂದೊಂದಾಗಿ. ನೀವು ಇನ್ನೂ ಬೇಕಿದ್ದರೆ ಇನ್ನೂ ವೆಜಿಟೇಬಲ್ಸ್ನ ಬೇರೆ ಬೇರೆದು ಹಾಕ್ಕೊಳ್ಬೋದು. ಒಂದು ಸೋಯಾ ಹಾಕ್ಕೊಳ್ಬೋದು, ಬಟಾಣಿ, ಹಾಗೆ ಇನ್ನೂ ತುಂಬ ಇದೆ ವೆಜಿಟೇಬಲ್ಸ್, ಅದೆಲ್ಲ ಹಾಕ್ಕೊಳ್ಬೋದು. ನನಗೆ ಮನೇಲಿ ಏನಿತ್ತು ಅದನ್ನು ಹಾಕ್ತಾಯಿದ್ದೀನಿ. ಹಾಗೆ ಈ ಥರ ಬಿಸಿಬೇಳೆಬಾತ್ ಮಾಡಿಕೊಡೋದ್ರಿಂದ ಮನೇಲೆಲ್ಲ ವೆಜಿಟೇಬಲ್ಸು ಖಾಲಿ ಆಗಬೇಕು ಬೇಗ ಅಂದರೆ ಈ ಥರ ಮಾಡಿಕೊಟ್ಬಿಡಿ, ಹೆಲ್ತ್ಗೂ ಒಳ್ಳೆಯದು, ಹಾಗೆ ವೆಜಿಟೇಬಲ್ಸು ಕೂಡ ಬೇಗ ಖಾಲಿ ಆಗುತ್ತೆ ಮನೇಲಿ. ಓಕೆ, ನೋಡಿ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಇದು ಮಿಲೆಟ್ಸ್ ಆಗಿರೋದ್ರಿಂದ ತುಂಬ ಟೇಸ್ಟಿ ಬರುತ್ತೆ. ನಾವು ಮಾಡ್ಕೊಳ್ಳೋಕ್ಕೆ ಅಯ್ಯೋ ಮಿಲೆಟ್ಸ್ ಎಲ್ಲಿ ಮಾಡೋದು ಅಂದ್ಬಿಟ್ಟು ಹಾಗೆ ಅಕ್ಕಿ ಹಾಕೋದು ಮಾಡೋದು ಕೊಡ್ತೀವಿ. ಬಟ್ ಮಿಲೆಟ್ಸನ್ನು ಜಾಸ್ತಿ ಜಾಸ್ತಿ ಯೂಸ್ ಮಾಡ್ಕೊಳ್ಳಿ, ಹೆಲ್ತಿಗೆ ತುಂಬ ಒಳ್ಳೆಯದು. ಮಕ್ಕಳ ಹೆಲ್ತು ಮುಂದೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಈಗಿನ ಫುಡ್ಗೆ ಮಕ್ಕಳದು ಆ ಪಿಜ್ಜಾ ಬರ್ಗರ್ ತಿನ್ನೋದು ನೋಡಿಬಿಟ್ರೆ ಆ ಮ್ಯಾಗಿ ಮೇಯ್ನು, ಅಪ್ಪ ದಿನ ತಿಂತಾ ಇರ್ತಾರೆ ಅದು. ಇಂಥದ್ದೆಲ್ಲ ಮಾಡಿಕೊಡಿ, ಮಕ್ಕಳ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ದೊಡ್ಡವ್ರಿಗೂ ಕೂಡ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಬಿ ಪಿ ಶುಗರಿಂದ ದೂರ ಇರ್ಬೋದು. ಓಕೆ ಓಕೆ ಆಯಿತು, ನಾನೆಲ್ಲ ಕಟ್ ಮಾಡಿಕೊಂಡೆ. ಇವಾಗ ಇದನ್ನು ಹೇಗೆ ಹೇಗೆ ಯೂಸ್ ಮಾಡೋದು ಅಂತ ಹೇಳ್ತೀನಿ. ಇವಾಗ ಕ್ಯಾಪ್ಸಿಕಮ್ನ ನಾನು ಸೈಡ್ಗೆ ಇಡ್ತಾಯಿದ್ದೀನಿ, ಆಮೇಲೆ ಹಾಕ್ಕೊಳ್ತೀನಿ ಅದು. ಯಾಕೆಂದರೆ ಜ ಈಗ ನಾನು ಎಲ್ಲ ತರಕಾರಿನೂ ಒಂದು ತ್ರೀ ಫೋರ್ ಮಿನಿಟ್ಸ್ ಬಾಯ್ಲ್ ಮಾಡ್ಕೊಳ್ತೀನಿ. ನೋಡಿ, ಇದೆಲ್ಲ ತರಕಾರಿನೂ ನಾನು ಸ್ವಲ್ಪ ಬಾಯ್ಲ್ ಮಾಡ್ಕೊಳ್ತೀನಿ. ಕ್ಯಾಪ್ಸಿಕಮ್ನ ಆಮೇಲೆ ಹಾಕ್ಕೊಳ್ತೀನಿ. ಅದು ಜಾಸ್ತಿ ಬಾಯ್ಲ್ ಆಗಿಬಿಟ್ರೆ ಚೆನ್ನಾಗಿರಲ್ಲ ತಿನ್ನೋಕ್ಕೆ. ನೋಡಿ, ವೆಜಿಟೇಬಲ್ನ ಜಾಸ್ತಿ ಬಾಯ್ಲ್ ಮಾಡಬೇಡಿ, ಬಾಯ್ಲ್ ಮಾಡಿದರೆ ತಿನ್ನೋಕ್ಕೂ ಚೆನ್ನಾಗಿರಲ್ಲ ಅಷ್ಟೊಂದು. ಓಕೆ, ನೋಡಿ, ಮಸಾಲೆ ಮಾಡ್ಕೋತಾ ಇದ್ದೀನಿ. ಉದ್ದಿನಬೇಳೆ ಸ್ವಲ್ಪ ಚೆನ್ನ, ಸ್ವಲ್ಪ ಗೋಲ್ಡನ್ ಕಲರ್ ಆಗೋವರೆಗೂ ಹುರ್ಕೊಳ್ಳಿ. ಜೀರಿಗೆ, ಚಕ್ಕೆ, ಲವಂಗ, ಪೆಪ್ಪರ್, ಓಕೆ, ಕಾಯಿ ಸ್ವಲ್ಪ ಸ್ವಲ್ಪ ಮೆಣಸಿನ್ಕಾಯಿ.
ಜೀರಿಗೆ ಸ್ವಲ್ಪ ಹಾಕ್ಕೊಳ್ಳಿ. ಈ ಶೇಂಗಾನ ನಾನು ಸಪ್ರೇಟಾಗಿ ಎಣ್ಣೆಲಿ ಹುರಿದಿಟ್ಕೊಂಡಿದ್ದೀನಿ. ಟ್ಯಾಮ್ರಿನ್ ತೊಗೊಂಡಿದ್ದೀನಿ, ಸ್ವಲ್ಪ ಬಟರ್ ತೊಗೊಂಡಿದ್ದೀನಿ. ಓಕೆ, ಇವಾಗ ನಾನು ಮಸಾಲನ ರುಬ್ಕೊಂಡು ಬರ್ತೀನಿ. ನೋಡಿ, ಮಸಾಲೆಗೆ ಪೆಪ್ಪರ್, ಚಕ್ಕೆ, ಲವಂಗ, ಮೆಂತಿ ಸೀಡ್ಸ್, ಜೀರಿಗೆ, ಕಾಯಿ, ಆಮೇಲೆ ಸ್ವಲ್ಪ ಮೆಣಸಿನ್ಕಾಯಿ, ಆಮೇಲೆ ಚೆನ್ನ, ಉದ್ದಿನಬೇಳೆ. ನಾವೇ ಮಾಡ್ಕೊಳ್ಳೋದ್ರಿಂದ ಮಸಾಲ ತುಂಬ ಟೇಸ್ಟಿಯಾಗಿ ಬರುತ್ತೆ. ಅಂಗಡಿದು ನನಗಿಷ್ಟ ಆಗೋದಿಲ್ಲ, ಶಾಪಿಂದ ತಂದುಬಿಟ್ಟು ಮಾಡೋದು. ನನ್ನ ನನ್ನ ಮಸಾಲ ನಾನೇ ಮಾಡ್ಕೊಳ್ತೀನಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈಗ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡು ಸ್ವಲ್ಪ ಕರಿಬೇವು ಹಾಕ್ಕೊಳ್ಳೋಣ. ಈ ಸ್ವಲ್ಪ ಹಸಿ ಹಸಿ ಹೋಗಬೇಕು, ಆ ಥರ ಹುರ್ಕೊಬೇಕು. ಸ್ವಲ್ಪ ಕೊತ್ತಂಬರಿ, ಕರಿಬೇವು ಜಾಸ್ತಿನೇ ಹಾಕ್ಕೊಳ್ಳಿ, ಕೂದಲಿಗೆ ತುಂಬ ಒಳ್ಳೆಯದು. ಹಾಗೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಈರುಳ್ಳಿನ ಸ್ವಲ್ಪ ಗೋಲ್ಡನ್ ಕಲರ್ ಆಗೋವರೆಗೂ ನೀಟಾಗಿ ಹುರ್ಕೊಳ್ಳೋಣ. ಓಕೆ, ಈರುಳ್ಳಿ ಬೇಕಿದ್ದರೆ ನೀವು ಜಾಸ್ತಿ ಕ್ವಾಂಟಿಟಿ ಮಾಡಿದಾಗ ಅದೇ ಥರ ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ಕಡಿಮೆ ಮಾಡಿದಾಗ ಇಷ್ಟೇ ತೊಗೊಳ್ಳಿ. ನಾನು ಇವಾಗ ಮಾಡ್ತಾಯಿರೋದು ಇಬ್ಬರಿಗೆ ಮಾತ್ರ. ನಾನೊಂದು ಚಿಕ್ಕ ಟೊಮೆಟೊ ಹಾಕಿದ್ದೀನಿ. ಓಕೆ, ಇದು ಸ್ವಲ್ಪ ನೀಟಾಗಿ ಬಾಯ್ಲ್ ಆಗಬೇಕು. ಟೊಮೆಟೊ ಬೇಗ ಬಾಯ್ಲ್ ಆಗಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಕಲ್ಲುಪ್ಪು ಯೂಸ್ ಮಾಡಿ, ಒಳ್ಳೆಯದು. ಓಕೆ, ಇವಾಗ ನಾನು ಸ್ವಲ್ಪ ಮೇಥಿ ಲೀಫ್ ಹಾಕ್ತಾಯಿದ್ದೀನಿ, ಕೊತ್ತಂಬರಿನ ಲಾಸ್ಟಿಗೆ ಹಾಕ್ತೀನಿ. ಓಕೆ, ಸ್ವಲ್ಪ ಇದನ್ನು ಈ ಥರ ಮಾಡಿಕೊಂಡು ಕ್ಲೋಸ್ ಮಾಡಿ ಇಟ್ಬಿಡೋಣ ಒಂದು ಟೂ ಮಿನಿಟ್ಸ್. ನೋಡಿ, ಈ ಥರ ಬಾಯ್ಲ್ ಆಗಿದೆ, ಗೋಲ್ಡನ್ ಕಲರ್ ಬಂದಿದೆ ಮತ್ತು ಟೊಮೆಟೊ ಕೂಡ ಸಾಫ್ಟ್ ಆಗಿದೆ. ಇವಾಗ ನಾನು ಬೇಯಿಸಿರುವಂಥ ಮಿಲೆಟ್ ಸಾಮೆ ಮತ್ತು ದಾಲನ್ನು ಇದಕ್ಕೆ ಹಾಕ್ತಾಯಿದ್ದೀನಿ, ಮಿಕ್ಸ್ ಮಾಡ್ತೀನಿ ಇದಕ್ಕೆ. ಓಕೆ, ನೋಡಿ, ಹಾಗೆ ಇದ್ರ ಜೊತೆಗೆ ಬಾಯ್ಲ್ ಮಾಡಿರುವಂಥ ವೆಜಿಟೇಬಲ್ಸ್ ಹಾಕ್ತಾಯಿದ್ದೀನಿ. ನೀರು ಸಮೇತ ಹಾಕಬೇಕು, ಇದು ನೀರನ್ನು ತೆಗೆದ್ಬಿಟ್ಟು ಬರೀ ವೆಜಿಟೇಬಲ್ಸ್ ಹಾಕ್ಬಾರ್ದು, ನೀರು ಟೇಸ್ಟ್ ಎಲ್ಲ ನೀರಲ್ಲೇ ಇರುತ್ತೆ. ಓಕೆ, ಇದನ್ನು ನೀಟಾಗಿ ಕಲಿಸ್ಕೊಳ್ಳೋಣ. ಮಿಕ್ಸ್ ಆಗಬೇಕು, ವೆಜಿಟೇಬಲ್ಸ್ ಜೊತೆಗೆ ಮಿಕ್ಸ್ ಆಗಬೇಕು ಅದು.
ನೋಡಿ, ಈ ಥರ ಕಾಣಿಸ್ತಾ ಇದೆ. ಒಂದು ಟೂ ಮಿನಿಟ್ಸ್ ಕ್ಲೋಸ್ ಮಾಡಿ ನೋಡಿ, ಈ ಥರ ಒಂದು ಕುದಿ ಕುದ್ಮೇಲೆ ನಾವು ಇದಕ್ಕೆ ಮಸಾಲ ಹಾಕ್ಕೊಳ್ಳೋಣ. ಈಗ ರುಬ್ಬಿಟ್ಟಿರ್ತೀವಲ್ಲ ಮನೆ ಮಸಾಲ, ನೀವೇನಾದರೂ ಶಾಪಿಂದ ತಂದರೆ ಶಾಪ್ ಮಸಾಲ ಹಾಕ್ಕೊಳ್ಳಿ. ಮನೆಯದೇ ಇಷ್ಟ ಆದರೆ ಮನೆಯದೇ ಮಾಡ್ಕೊಳ್ಳಿ. ಓಕೆ, ಇದನ್ನ ಹಾಕ್ಕೊಂಡು ಈಗ ನೀಟಾಗಿ ಕಲಿಸ್ಕೊತೀನಿ. ಇದು ಸ್ವಲ್ಪ ಗಂಟು ಗಂಟಾಗುತ್ತೆ, ಏಕೆಂದರೆ ಮೆಂತಿ ಮೇಥಿ ಸೀಡ್ಸ್ ಇರೋದ್ರಿಂದ ಇದರೊಳಗೆ ಸ್ವಲ್ಪ ಗಟ್ಟಿಯಾಗಿ ಕಟ್ಕೊಂಡಂಗಾಗುತ್ತೆ ಗಂಟು ಗಂಟು. ಇದನ್ನು ಗಂಟು ಆಗದೆ ಇರೋ ಥರ ನೀಟಾಗಿ ಕಲಿಸ್ಕೊಳ್ಳಿ. ನೋಡಿ ಈ ಥರ. ಓಕೆ, ಇದ್ರ ಮೇಲೆ ನಾನು ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ. ಓಕೆ, ಹಾಂ ಸಾರಿ ಕ್ಯಾಪ್ಸಿಕಮ್ ಹಾಕ್ತೀನಿ. ಓಕೆ, ಆಮೇಲೆ ಟ್ಯಾಮ್ರಿನ್ ಟ್ಯಾಮ್ರಿನ್ ಇದೆಯಲ್ಲ ಅದನ್ನ ಜ್ಯೂಸ್ ಮಾಡಿಕೊಂಡು ಅದನ್ನು ಹಾಕ್ತಾಯಿದ್ದೀನಿ. ಓಕೆ, ಟ್ಯಾಮ್ರಿನ್ ಲಾಸ್ಟಿಗೆ ಹಾಕಬೇಕು. ಆಮೇಲೆ ಶೇಂಗದ ಕಾಳು ಹಾಕ್ತಾಯಿದ್ದೀನಿ. ಹಾಗೆ ನಿಮಗೆ ಬೇಕಿದ್ದರೆ ಸ್ವಲ್ಪ ಬೆಲ್ಲ ಹಾಕ್ಕೊಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಗೀನೂ ಹಾಕ್ಕೊಬೋದು ಲಾಸ್ಟ್ಗೆ ಸ್ವಲ್ಪ. ನಾನು ಬಟ್ರ್ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಮನೇದು ಹಾಕ್ಕೊಂಡ್ರೆ ಇನ್ನೂ ಒಳ್ಳೆಯದು. ಮನೆಯಲ್ಲಿ ಮಾಡಿರುವಂಥ ಗೀ, ಮನೆಯಲ್ಲಿರುವಂಥ ಬಟರ್. ಓಕೆ, ಇವಾಗ ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ. ನೋಡಿ, ಈ ಥರ ರೆಡಿ ಆಯಿತು ನಮ್ಮದು millet bisibele bath. Okay friends, ಈ ಥರ ಮಾಡ್ಕೊಳ್ಳಿ, ಹೆಲ್ತ್ ಚೆನ್ನಾಗಿರುತ್ತೆ. ಮತ್ತೆ ಬೇರೆ ವಿಡಿಯೋದಲ್ಲಿ ಸಿಗೋಣ. ನಾನೊಂದು ಪ್ರೋಟೀನ್ ಪೌಡ್ರನ್ನು ಮಾಡ್ತಾಯಿದ್ದೀನಿ, ಅದನ್ನೆಲ್ಲರೂ ನೋಡಿ ಮಾಡ್ಕೊಳ್ಳಿ. ತುಂಬ ಒಳ್ಳೆಯದು ಮಕ್ಕಳಿಗೆ ಮತ್ತು ದೊಡ್ಡವರಿಗೆ, ಪ್ರೆಗ್ನೆಂಟ್ ಇರೋರಿಗೆ ಎಲ್ಲರಿಗೂ ಒಳ್ಳೆಯದು ಅದು. ಶುಗರ್ ಪೇಷೆಂಟ್, ಆಮೇಲೆ ಹೈಪೋಥೈರಾಯ್ಡಿಸ್ ಇರೋರು ಎಲ್ಲರಿಗೂ ಒಳ್ಳೆಯದು. ನೆಕ್ಸ್ಟ್ ವಿಡಿಯೋ ಅದನ್ನ ಹಾಕ್ತೀನಿ, ಅದನ್ನ ನೋಡಿ. ಓಕೆ, ಇವಾಗ ನೋಡಿ ಈ ಥರ ನಮ್ಮದು ಬಿಸಿಬೇಳೆಬಾತ್ ರೆಡಿ ಆಯಿತು. ಇದನ್ನೀಗ ತಿನ್ನೋಣ. ಓಕೆ, ಬಾಯ್.